ತಮ್ಮೆಲ್ಲ ಅನಿಸಿಕೆಗಳನ್ನ ನಮ್ಮೊಂದಿಗೆ.
ಮಕ್ಕಳು ಸದೃಢ ಹಾಗೂ ಸಶಕ್ತ ರಾಗಬೇಕಾದರೆ ಮಕ್ಕಳು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬೇಕು. ರೋಗಿಯಾಗಿ ನೂರು ವರ್ಷ ಬದುಕುವುದಕ್ಕಿಂತ ನಿರೋಗಿಯಾಗಿ ಮೂರು ವರ್ಷ ಬದುಕುವುದು ಲೇಸು ಎಂದು ಸಂಸ್ಥೆಯ ಅಧ್ಯಕ್ಷ ಶಿವಾನಂದ ದಿವಾನಮಳ ಹೇಳಿದರು. ಅವರು ಪಟ್ಟಣದ ಹೊರವಲಯದಲ್ಲಿ ಇರುವ ಶ್ರೀ ಮರುಳ ಶಂಕರ ಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಹೆಣ್ಣಾಗಲಿ ಗಂಡಾಗಲಿ ಮನೆಗೊಂದು ಕ್ರೀಡಾಪಟು ಇರಲಿ ಎಂಬ ಘೋಷದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡುತ್ತಾ, ಇವತ್ತಿನ ಮಕ್ಕಳು ಕಂಪ್ಯೂಟರ್ ಗೇಮ್ಗಳನ್ನು ಆಡುತ್ತಿರುವುದರಿಂದ ಅವರ ಮುಖದ ಮೇಲಿನ ಮಂದಹಾಸ ಇಲ್ಲ, ದೇಹದಲ್ಲಿ ಸದೃಢತೆ ಇಲ್ಲದನ್ನು ನಾವು ದಿನ ನಿತ್ಯ ಕಾಣುತ್ತಿದ್ದೇವೆ. ಮಕ್ಕಳು ಸದೃಢ ಮತ್ತು ಸಶಕ್ತರಾಗಬೇಕಾದರೆ ಅವರಿಗೆ ಕ್ರೀಡಾಕೂಟ ಅವಶ್ಯಕ ಎಂದರು.
ಪಠ್ಯೇತರ ಚಟುವಟಿಕೆಗಳು ಮಕ್ಕಳಿಗೆ ಸಹಕಾರಿಯಾಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನ ಈಗ ಅವರು ಅತರ್ ಸರ್ ಹೇಳಿದರು, ರೋಗಿಯಾಗಿ ನೂರು ವರ್ಷ ಬದುಕೋದಕ್ಕಿಂತ ನಿರೋಗಿಯಾಗಿ ಮೂರು ದಿನ ಬದುಕುವುದು ಲೇಸು ಅಂತ ಹೇಳಿ. ಇವತ್ತಿನ ಮಕ್ಕಳ ಕಂಪ್ಯೂಟರ್ ಗೇಮ್ಗಳನ್ನು ಆಡಿ ಅವರ ಮುಖದಲ್ಲಿ ಮಂದಹಾಸವಿಲ್ಲ, ದೇಹದಲ್ಲಿ ಸದೃಢತೆ ಇಲ್ಲ. ಇದನ್ನು ದಿನನಿತ್ಯ ನಾವು ಕಾಣ್ತಾ ಇದ್ದೀವಿ. ಮಕ್ಕಳು ಸದೃಢ ಮತ್ತು ಸಶಕ್ತರಾಗಬೇಕಾದರೆ ಕ್ರೀಡಾಕೂಟಗಳು ಮಕ್ಕಳಿಗೆ ಅವಶ್ಯ. ಕ್ರೀಡಾಕೂಟಗಳಲ್ಲಿ ಮಕ್ಕಳು ಭಾಗವಹಿಸಿದರೆ ಅವರ ಪಾದ ಮತ್ತು ಕಾಲ ಸರಿಯಾಗಿದ್ದರೆ ಆ ಮಕ್ಕಳ ಮೆದುಳು ಚೆನ್ನಾಗಿ ಕೆಲಸವನ್ನು ಮಾಡಿ ಸದೃಢವಾಗಿ ಇರುತ್ತಾರೆ. ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆ ಪಾಠದಷ್ಟೇ ಪ್ರಾಮುಖ್ಯತೆ ಆಗಬೇಕಾಗುವುದು ಅಷ್ಟೇ ಸತ್ಯ ಇದೆ.
ನಂತರ ಸ್ಪೋರ್ಟ್ಸ್ ಕ್ಲಬ್ ಸಂಘದ ತಾಲೂಕು ಅಧ್ಯಕ್ಷ ಗುಲಾಬ ಅತ್ತಾರ ಮಾತನಾಡಿ, ಮಕ್ಕಳಿಗೆ ಪಠ್ಯದ ಜೊತೆಗೆ ಓಟವೂ ಅಷ್ಟೇ ಮುಖ್ಯ. ಏಕೆಂದರೆ ಮಕ್ಕಳು ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಲೇಬೇಕು. ಸದೃಢವಾದ ದೇಹದೊಳಗೆ ಸದೃಢವಾದ ಮನಸ್ಸು ಇರುತ್ತದೆ. ಮಕ್ಕಳು ದೈಹಿಕವಾಗಿ ಸದೃಢವಾಗ ಬೇಕಾದರೆ ಆಟಓಟಗಳಲ್ಲಿ ಭಾಗವಹಿಸಬೇಕು ಎಂದರು.
ಹೆಂಗಂದ್ರೆ ಹೆಂಗೆ ಕಲಿಕೆ ನಿರಂತರವಾದದ್ದು ಅಂತೇಳಿ ನಮ್ಮಲ್ಲಿ ಹೇಳ್ತಾರೆ. ಅದರಂಗೆ ಆಟೋಟಗಳು ಕೂಡ ನಿರಂತರವಾದದ್ದು. ಯಾಕಂದ್ರೆ ಎಷ್ಟು ನಮಗೆ ನಾವು ಮಾನಸಿಕವಾಗಿ ಸದೃಢವಾಗ್ಬೇಕಾದ್ರೆ ನಾವು ದೈಹಿಕವಾಗಿ ಸದೃಢವಾಗ್ಲೇಬೇಕು. ಅದಕ್ಕಾಗಿ sound mind in a sound body ಅಂತ ಹೇಳ್ತಾರೆ. ಸದೃಢವಾಗಿರ್ತಕ್ಕಂತ ದೇಹದೊಳಗ ಸದೃಢವಾಗಿರ್ತಕ್ಕಂತ ಮನಸ್ಸು ಅಡಗಿರ್ತದ ಅಂತ ಹೇಳಿ. ನಾವು ದೈಹಿಕವಾಗಿ ಸದೃಢ ಆಗ್ಬೇಕಾದ್ರೆ ಇಂತಹ ಒಂದು ಆಟೋಟಗಳಲ್ಲಿ ಭಾಗವಹಿಸಲೇಬೇಕು. ಅದಕ್ಕಾಗಿ ಆ ದಿನ ಒಂದು ನಮ್ಮ ಶಿಕ್ಷಣ ನೀತಿಯನ್ನ ಮಾಡಿದಾಗ ಮಕ್ಕಳಲ್ಲಿ ಅಶಿಸ್ತು, ಅನ್ನ ಕಾಣಬಾರ್ದು ಅನ್ನುವಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು, ಒಂದು ಸದುದ್ದೇಶವನ್ನ ಇಟ್ಕೊಂಡು ಈ ಒಂದು ಆಟೋಟಗಳಿಗೆ ಒಂದು ಮಹತ್ವವನ್ನು ಕೊಟ್ಟು ಎರಡ್ ಸಾವಿರದ ಆರರೊಳಗೆ ದೈಹಿಕ ಶಿಕ್ಷಣಕ್ಕೆ ಒಂದು ಪಠ್ಯ ಪುಸ್ತಕವನ್ನ ಮಾಡಿ ಮಕ್ಕಳಲ್ಲಿ ಶಿಸ್ತಿರ್ಬೇಕು, ಮಕ್ಕಳು ಆಟೋಟಗಳಲ್ಲಿ ಭಾಗವಹಿಸಬೇಕು ಹಾಗೂ ಬರೀ ನಾಲ್ಕು ಗೋಡೆಗಳ ಮಧ್ಯದೊಳಗೆ ಕುಳಿತು ಆ ಮಗು ಸರ್ವಾಂಗೀಣವಾಗಿರ್ತಕ್ಕಂತಹ ಒಂದು ಬೆಳವಣಿಗೆ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮಕ್ಕಳು ಸಕ್ರಿಯವಾಗಿರ್ತಕ್ಕಂತಹ ಆಟಗಳಲ್ಲಿ ಭಾಗವಹಿಸಿ ಒಂದು ತನ್ನ ಸದೃಢವಾಗಿರ್ತಕ್ಕಂತಹ ದೇಹವನ್ನ ಆ ಮಾಡಿಕೊಂಡು ಅಂದ್ರೆ ಆ ಮಕ್ಕಳಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ತಂತಾನಾಗೆ ಬರ್ತದ ಅಂತೇಳಿ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು.
ನಂತರ ಸಿಆರ್ಪಿ ನಿಂಗಯ್ಯ ಹಿರೇಮಠ್ ಮಾತನಾಡಿ, ಯಾರು ಕ್ರಿಯಾಶೀಲಯಾಗಿರುತ್ತಾರೆ ಅಂತವರಲ್ಲಿ ಕಲಿಕೆಯ ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳು ಆದವಾಡಿ ಬಂದ ಮೇಲೆ ಅದೇ ರೀತಿ ಅವರಲ್ಲಿ ಒಂದು ಹುಮ್ಮಸ್ಸು ಬರುತ್ತದೆ. ಮಕ್ಕಳಿಗೆ ಪಾಠದ ಜೊತೆಗೆ ಕ್ರೀಡಾಕೂಟವೂ ಅಷ್ಟೇ ಅವಶ್ಯಕವಾಗಿದೆ. ಸರ್ಕಾರ ಪಾಠದ ಜೊತೆಗೆ ದೈಹಿಕ ಶಿಕ್ಷಣವನ್ನು ಕೂಡ ಒಂದು ವಿಷಯವನ್ನಾಗಿ ಪರಿಗಣಿಸಿ ಆರರಿಂದ ಹತ್ತನೆಯ ತರಗತಿವರೆಗೆ ಪಠ್ಯ ವಿಷಯ ಮಾಡಿಕೊಂಡು ಅದರ ಪರೀಕ್ಷೆ ಕೂಡ ನಡೀತಾ ಇದೆ. ಮಕ್ಕಳಲ್ಲಿ ಕ್ರೀಡೆಯ ಮನೋಭಾವ ಬೆಳೆಯಲಿ ಅನ್ನೋ ದೃಷ್ಟಿಯಿಂದ ದೈಹಿಕ ಶಿಕ್ಷಣವನ್ನು ಪಠ್ಯದ ಜೊತೆಗೆ ಸೇರಿಸಿದ್ದಾರೆ. ಮಕ್ಕಳು ಸದೃಢ ದೇಹ ಹೊಂದಬೇಕಾದರೆ ಪಾಠದ ಜೊತೆಗೆ ಕ್ರೀಡೆಯೂ ಕೂಡ ಅವಶ್ಯಕ ಎಂದರು.
ಚಟುವಟಿಕೆಯಲ್ಲಿ ಯಾರು ಕ್ರಿಯಾಶೀಲರಾಗಿರ್ತಾರ ಅವರ ಕಲಿಕೆಯ ಆಸಕ್ತಿ ಹೆಚ್ಚಾಗ್ತದ. ಮಕ್ಕಳಲ್ಲಿ ನೋಡ್ರಿ, ಯಾವುದೇ ಒಂದು ಆಟ ಅಂದಾಗ ಅವರಲ್ಲಿ ಎಷ್ಟು ಹುರುಪ್ ಇರ್ತದ, ಎಷ್ಟು ಚೈತನ್ಯ ಇರ್ತದ. ಇದೆಲ್ಲ ಯಾವ್ದ್ರಿಂದ ಸಾಧ್ಯ ಅದ ಅಂತಂದ್ರ ಬರೀ ನಾವು ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ಏನ್ ಕರಿತೀವಲ್ಲ, ಬೌದ್ಧಿಕ ಜ್ಞಾನವನ್ನ ಹೆಚ್ಚಿಸಲಿಕ್ಕೆ ನಾವು ದೈಹಿಕ ಕಸರತ್ತನ್ನು ಕೂಡ, ದೈಹಿಕ ಕೌಶಲ್ಯಗಳನ್ನು ಕೂಡ ಮಕ್ಕಳಲ್ಲಿ ಬೆಳೆಸ್ಬೇಕಾಗ್ತದೆ. ಮಕ್ಕಳು ಒಂದು ಹತ್ತು ನಿಮಿಷ ಆಟ ಆಡಿ ಬಂದ್ರ ಅವ್ರು ಒಂದು ಗಂಟೆ ಕಲೀಲಿಕ್ಕೆ ಸಶಕ್ತ.
ತದನಂತರ ಮಾತನಾಡಿದ ಸಂಸ್ಥೆ ಕಾರ್ಯದರ್ಶಿ ರಾಮನಗೌಡ ಪಾಟೀಲ, ನಾನು ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಅಥಣಿ ತಾಲೂಕಿನ ಕ್ಲಸ್ಟರ್ನಲ್ಲಿ ನಲವತ್ಮೂರು ಶಾಲೆಗಳಿದ್ದು, ಇದರಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸುವಂತಹ ಮಕ್ಕಳು ತಾಲೂಕಿನಲ್ಲಿ ಕೇವಲ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳಿಗೆ ಮಾತ್ರ ಆಯ್ಕೆಯಾಗುತ್ತಾರೆ. ಹೀಗಾಗಿ ಎಷ್ಟೋ ಮಕ್ಕಳು ಸ್ಥಾನಗಳನ್ನು ಪಡೆಯುವುದರಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ಒಂದೇ ಕ್ಲಾಸ್ಟರ್ನಲ್ಲಿ ಅ ಮತ್ತು ಬಯನ್ನಾಗಿ ಮಾಡಿದರೆ ಇನ್ನೂ ಮಕ್ಕಳಿಗೆ ಅವಕಾಶ ದೊರಕಬಹುದು ಎಂದು ತಿಳಿಸಿದರು.
ಈ ಒಂದು ಶಿಕ್ಷಣ ನೀತಿಯಲ್ಲಿ ಈ ಕ್ರೀಡೆ ಅನ್ನೋದನ್ನೊಂದು ಸೇರಿಸಿ ಬಹುಶಃ ನಮ್ಮ ಶಿಕ್ಷಣ ಇಲಾಖೆ ಈ ಮಕ್ಕಳಿಗೆ ದೊಡ್ಡ ಉಪಕಾರ ಮಾಡಿದಂತ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ಬಹುಶಃ ಸರ್ ಹೇಳಿದಾಗೆ ಸರ್ ತಾವು ಹೇಳಿದ್ರಿ ನಲವತ್ಮೂರು ಶಾಲೆಗಳ ಒಂದು ಕ್ಲಸ್ಟರ್ ಐತೆ ಅಂತ ಹೇಳಿ. ನಾವು ವಿನಂತಿ ಮಾಡ್ಕೊತೀವಿ ಸರ್, ಏನಾದ್ರೂ ನಿಮ್ಗೆ ಅದರಲ್ಲಿ ಮಾರ್ಪಾಡು ಮಾಡ್ಲಕ್ ಬರ್ತಿದ್ರೆ ಯಾವ ರೀತಿಯಾಗಿ ಹೊರಗಿನ ಕ್ಲಸ್ಟರ್ ಇಪ್ಪತ್ತು ಇಪ್ಪತ್ತದ ಹಂಗ ಅಥಣಿ ಸಿಟಿಗಳು ಎ ಮತ್ತು ಬಿ ಮಾಡ್ರಿ. ಯಾಕಂದ್ರೆ ಸಾಕಷ್ಟು ಕ್ರೀಡಾಪಟುಗಳು ಹೊರಹೊಮ್ಮಬೇಕನ್ನುವಂತ ಒಂದು ಆಸೆ ಇದ್ರು ಸಹ ನಲವತ್ಮೂರು ಜನ ಇದ್ದಾಗ ತಾವು ಹೇಳಿದಾಗ ಒಂದು ಎರಡು ಮೂರು ಅಷ್ಟೇ ಬರ್ತಾವ ಸರ್. ಈಗ ಹೊರಗಿನ ಹೆಂಗದಾವ ಆ ತರ ಅಥಣಿ ಒಳಗೆ ಒಂದು ಅಥಣಿ ಸಿಟಿ, ಅಥಣಿ ಗ್ರಾಮೀಣ ಈ ರೀತಿ ಏನಾದ್ರು ಮಾಡ್ಲಿಕ್ಕೆ ಶಕ್ತಿ ಇದ್ರೆ ದಯಮಾಡಿ ಮಾಡ್ಬೇಕಂತ ನಾನು ಸಮಸ್ತ ನಲವತ್ಮೂರು ಶಾಲೆಯ ಆ, ಸರ್ಕಾರಿ ಶಾಲೆ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು ಅಥವಾ ಅನುದಾನಕ್ಕೊಳಪಟ್ಟಂತ ಶಾಲೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ತಮ್ಮ ಇನ್ನು ಮೇಲಿನ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ ಹೇಳಂದ್ರ ಅವ್ರಿಗೂ ಸಹ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ.
ಈ ವೇಳೆ ದುಂಡಪ್ಪ ಗೊಟ್ಟಿ, ಮಾಂತೇಶ್ ತೇರದಾಳ, ಸುರೇಶ್ ಹೊನ್ನೋಳಿ, ಮುರುಗೆಪ್ಪ ದಿವಾನಮಳ, ಬಸವರಾಜ್ ಕೋಟಿ, ಸದಾಶಿವ ಬಡಕಂಬಿ, ಗುರುಪಾದಯ್ಯ ಮೂರಾಬಾಗಿ, ರಮೇಶ್ ಬುರುಡ, ಆಡಳಿತ ಅಧಿಕಾರಿ ವಿ ಎ ನಾಗಣಿ, ಮಂಜುನಾಥ ಚೌಗಲ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.